ರಾಜ್ಯ ಹಿಂದುಳಿದ ವರ್ಗಗಳ ಕೋಶಾಧ್ಯಕ್ಷರು, ಬಿಜೆಪಿ ಹಾಗೂ ಬಿಬಿಎಂಪಿ ಮಾಜಿ ವಿರೋಧ ಪಕ್ಷದ ನಾಯಕರಾದ ಡಾಕ್ಟರ್ ಎಹೆಚ್ ಬಸವರಾಜುರವರು ಕದಿರನಹಳ್ಳಿಯ ನಿವಾಸಿಗಳಾದ ಗಂಗಾಧರ್ ಮತ್ತು ರಾಜೇಶ್ವರಿ ದಂಪತಿಯ ಪುತ್ರಿಯ ಮಗಳ ಮದುವೆಗೆ ತಾಳಿ, ಕಾಲುಂಗುರ ಹಾಗೂ ಮುಹೂರ್ತದ ಸಮವಸ್ತ್ರವನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಹಾಗೂ ಇನ್ನೊಂದು ನವ ಜೋಡಿಗಳಾದ ಬಿಬಿಎಂಪಿಯ ಗಾಡಿ ಡ್ರೈವರ್ ಆದ ಮಣಿಕಂಠರವರು ಹಾಗೂ ಮೋನಿಕಾರವರಿಗೆ ಶುಭಾಶಯ ಕೋರಿದರು. ಈ ವಿವಾಹದ ಸಂದರ್ಭದಲ್ಲಿ ನಾರಾಯಣಸ್ವಾಮಿರವರು, ವೆಂಕಟೇಶ್, ಕೇಬಲ್ ಚಂದ್ರು, ಹನುಮಂತ ನಾಯಕ್, ರಮೇಶ್ ಅವರು ಉಪಸ್ಥಿತರಿದ್ದರು.
ಮತ್ತು ನಮ್ಮ ಕಾಳಿಕಾಂಬ ಕಮಟೇಶ್ವರ ದೇವಸ್ಥಾನದಲ್ಲಿ ಇದು ನಾಲ್ಕನೇ ಮದುವೆ ನಡೀತಾ ಇದೆ.
ನಾಲ್ಕನೇ ಮದುವೆ ಇದು. ಹಾಂ, ಕಾಳಿಕಾಂಬ ಕಮಟೇಶ್ವರ ದೇವಸ್ಥಾನ.
ಇವತ್ತೆರಡು, ಈ ಹಿಂದೆ ಎರಡು ಜೋಡಿ ಪ್ರಾರಂಭ ಆಗಿದೆ. ಇದು ನಾಲ್ಕನೇ ಮದುವೆ. ಒಂದು ಕದ್ರೇನಹಳ್ಳಿ ಹುಡುಗಿ, ಇನ್ನೊಂದು ರಾಜರಾಜೇಶ್ವರಿ ಹುಡುಗ. ಇವತ್ತೆರಡು ಜೋಡಿ ಭಾಳ ನಮ್ಮ ಈ ಭಾಗದ ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ ಆಗಬೇಕು ಅನ್ನೋದು ಅವ್ರ ಇಚ್ಛೆ ಇತ್ತು. ಅವ್ರ ಇಚ್ಛೆ ಅಂತೆ ತಾಯಿ ಬನಶಂಕರಮ್ಮನ ಆಶೀರ್ವಾದದೊಂದಿಗೆ ಕಾಳಿಕಾಂಬ ದೇವಾಲಯದಲ್ಲೇ ಇವತ್ತು ಶುಕ್ರವಾರ, ಅದು ಶುಕ್ರವಾರನೇ ಈಗ ಮುಹೂರ್ತ ನೆರವೇರಿದೆ. ಇದಕ್ಕೆಲ್ಲ ಸಹಕಾರ ಕೊಟ್ಟಿರ್ತಕ್ಕಂಥ ನಮ್ಮ ವೆಂಕಟೇಶ್ ಇರ್ಬೋದು, ನಾರಾಯಣ ಸ್ವಾಮಿ ಇರ್ಬೋದು, ಈ ದೇವಾಲಯದ ಅಧ್ಯಕ್ಷರಾದಂಥ ಸ್ನೇಹಿತರಾದಂಥ ವಿಶ್ವಕರ್ಮ ಚಂದ್ರಶೇಖರ್ ಇರ್ಬೋದು, ರಮೇಶ್ ಇರ್ಬೋದು, ಗುರು ಇರ್ಬೋದು, ವಿಶ್ವನಾಥ್ ಇರ್ಬೋದು, ನಮ್ಮ ಆನಂದ್ ಇರ್ಬೋದು,
ಇದಾರೆ ಇದಾರೆ Anand.
Junior N J N Rajkumar ಇರ್ಬೋದು, ಗಂಗಣ್ಣ ಇರ್ಬೋದು, ಗೌಡಂಪಾಳ್ಯ ನಾರಾಯಣ ಸ್ವಾಮಿಗೆ ಬಲಗೈ ಬಂಟ ವೆಂಕಟೇಶ್ ಇರ್ಬೋದು, ಅಮರ್ ಇರ್ಬೋದು, ಎಲ್ಲರೂ ಇವತ್ತು ಎರಡು ಜೋಡಿಗೆ ಅವರ ಒಂದು ಜೀವನ ದಾಂಪತ್ಯಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ತಾಯಿ ಬನಶಂಕರಮ್ಮ ಕಾಳಿಕಾಂಬ ದೇವಿ ಅವರ ಕುಟುಂಬಕ್ಕೆ ಆರೋಗ್ಯ, ಆಯುಸ್ಸು ಎಲ್ಲ ಕೊಡಲಿ. ಯಾಕೆಂದರೆ ಮದುವೆ ಮಾಡೋದೆಷ್ಟು ಸುಲಭನೋ, ಮದುವೆ ಇಂಥ ಕಡೆ ಆಗುತ್ತೆ ಅಂತೇಳಿ ಮಾಡಿಸೋದೇ ಅಷ್ಟೇ ಪುಣ್ಯ. ಆ ಪುಣ್ಯದಲ್ಲಿ ನಮ್ಮ ಗುರು ಮೊನ್ನೆ ತಾನೇ ವೆಂಕಟೇಶ್ ಅವ್ರನ್ನ ಹಿಡ್ಕೊಂಡು ಇವತ್ತಾಗಲೇಬೇಕು ತಾಯಿ ಸನ್ನಿಧಾನದಲ್ಲಿ ಅಂತ ಹಿಡ್ಕೊಂಡು ಇವತ್ತು ಅನಿವಾರ್ಯ ಎರಡೇ ದಿವಸಕ್ಕೆ ಮದುವೆ ಆಗುವಂಥ ವ್ಯವಸ್ಥೆ ತಾಯಿ ಕೃಪೆ, ಬನಶಂಕರಮ್ಮನ ಕೃಪೆಯಿಂದ ಆಗ್ತಾ ಇದೆ. ಅಂಥ ಒಂದು ಒಳ್ಳೆಯ ಕಾರ್ಯದಲ್ಲಿ ಯಾರ್ಯಾರು ಕೈ ಜೋಡಿಸಿದ್ದಾರೆ ಅವರೆಲ್ರಿಗೂ ನಾನು ತಾಯಿ ಬನಶಂಕರಮ್ಮ ಒಳ್ಳೇದು ಮಾಡಲಿ ಅಂತೇಳಿ ನಾನು ಶುಭವನ್ನು ನೂತನ ವಧುವರರಿಗೂ ಸಹಿತ ಇವತ್ತೇನು ದಾಂಪತ್ಯಕ್ಕೆ ಕಾಲಿಟ್ಟಿದ್ದೀರ, ನೂರು ವರ್ಷ ಕಷ್ಟ ಬರಲಿ ಸುಖ ಬರಲಿ, ಯಾವುದೇ ಏರುಪೇರು ಎಡುತೊಡುಗಳು ಬಂದರೆ ನೀವೇ ಸರಿ ಮಾಡ್ಕೋಬೇಕು, ನೀವೇ ಜೀವನ ನಡೆಸಬೇಕು. ಬೇರೆ ಯಾರೂ ನಿಮ್ಮನ್ನು ಕೈ ಹಿಡಿದು ನಡೆಸೋಕ್ಕೆ ಬರೋದಿಲ್ಲ, ನೀವಿಬ್ಬರೇ ಕೈ ಹಿಡಿದು ನಡಿಬೇಕು. ಅದಕ್ಕೆ ಸಹಕಾರ ಕೊಡ್ಬೋದು ಅಷ್ಟೇ. ಆ ಕೊಡುವಂಥ ಮನೋಭಾವ ಎಲ್ರಿಗೂ ಬರಲಿ ಅಂತ ನಾನು ಈ ಶುಭ ನೂತನ ವಧುವರಿಗೆ ಶುಭವನ್ನು ಹಾರೈಸ್ತೇನೆ.
ನಮ್ಮ ನಾಯಕರಾದ ಎಸ್ ಬಸವರಾಜ್ ಅವರು ಸದಾ ಒಂದಲ್ಲ ಎರಡಲ್ಲ ನೂರಾರು ಮದುವೆಗೆ ದಾರಿದೀಪವಾಗಿದ್ದಾರೆ. ಅವರು ಮನೆ ಹತ್ರ ಯಾರನ್ನ ಕಷ್ಟ ಸುಖ ಏನೇ ಆಗಲಿ ಮುಂದೆ ನಿಂತ್ಕೊಂಡು ನಾನಿದ್ದೀನಿ ಅಂತ ಧೈರ್ಯ ಕೊಟ್ಟು, ಜೊತೆಯಲ್ಲಿ ಯಾರನ್ನ ಮದುವೆ ಮಾಡಬೇಕು ಮತ್ತು ಕಷ್ಟದಲ್ಲಿ ಏನೋ ಬರಬೇಕು ಅಂದರೆ ಫಸ್ಟು ಕರ್ಕೊಂಬನ್ನಿ, ಆದರೆ ಅವ್ರ ಮನೇಲಿ ಫಸ್ಟು ಒಪ್ಪಿಗೆ ಆಗಿದೆಯಾ ಅಂತ ಕೇಳ್ತಾರೆ. ಹ್ಞೂ ಅಂತ ಹೇಳಿದ್ರೆ ಆಯ್ತು ಕರ್ಕೊಂಬನ್ನಿ ಅಂದ್ಬಿಟ್ಟು ಅವ್ರ ಕೈಯಲ್ಲಿ ನಾವು ಹೇಳ್ಕೊಡ್ದು ಏನು ತಾಳಿ ಆಗಲಿ ಬಟ್ಟೆ ಆಗಲಿ ಪ್ರತಿಯೊಂದು ಊಟದ ವ್ಯವಸ್ಥೆ ಆಗಲಿ, ಯಾವುದೇ ದೇವಸ್ಥಾನ ಈ ದೇವಸ್ಥಾನ ಆ ದೇವಸ್ಥಾನ ಭೇದ ಭಾವ ಇಲ್ಲ, ಎಲ್ಲ ದೇವಸ್ಥಾನದಲ್ಲಿ ನಾನು ನಿಂತ್ಕೊಂಡು ಮಾಡ್ತೀನಿ ಅಂತ ಅವರು ಮನ್ಸಾರ ಹೇಳ್ತಾರಲ್ಲ, ನಮ್ಗೆ ಅದಕ್ಕಿಂತ ಯಾವ ಸಂತೋಷ ಇಲ್ಲ. ವಧುವರರಿಗೆ ಒಳ್ಳೇದಾಗಲಿ ಅಂತ ನಾನು ಇವತ್ತು ನಾನು ಭಾವಿಸ್ತಾ ಇದ್ದೀನಿ.
ಏನು ಇವತ್ತು ತಾಯಿ ಏನು ಯಾವ ದೇವಸ್ಥಾನ ಕಾಳಿಕಾಂಬ ದೇವಸ್ಥಾನದಲ್ಲಿ ನಮ್ಮ ನಾಯಕರಾದ ಎ ಎಚ್ ಬಸವರಾಜ್ ಅವರು ಬನಶಂಕರಮ್ಮನ ವರಪುತ್ರ ಅಂತ ನಾನು ಹೇಳಬೇಕಾಗತ್ತೆ. ಕಷ್ಟ ಅಂತ ಬಂದಾಗ ಹಣ ಇವ್ರಿಗೆ ತೊಂದರೆ ಇದೆ, ಬಡವರು ಇದ್ದಾರೆ, ಇವ್ರಿಗೆ ಸಹಕಾರ ಮಾಡಬೇಕು, ಇವರಿಗೆ ಒಂದು ಈ ರೀತಿ ಕಷ್ಟದಲ್ಲಿರೋರಿಗೆ ಒಂದು ಮದುವೆ ಮಾಡಿಕೊಡ್ಬೇಕು ಅಂತ ಹೇಳಿ ಯಾರೇ ನಮ್ಮ ಕಾರ್ಯಕರ್ತರು ಹೋದ್ರು ಸಹ ಅವರು ಇಲ್ಲ ಅನ್ನೋದೇ ಆಯ್ತು ಕರ್ಕೊಂಬರ್ರಪ್ಪ, ಅವ್ರು ಬಡವರಿದ್ದಾರಾ, ಅವ್ರ ತೊಂದರೆ ಇದೆಯಾ, ನಾನು ಅವ್ರ ಜೊತೆಲಿ ಸದಾ ಇರ್ತೀನಿ ಅಂತೇಳಿ ಪ್ರತಿದಿನ ಯಾರೇ ಹೋದ್ರು ಇಲ್ಲ ಅಂತ ಹೇಳಿ ಅವರು ಅವ್ರ ಬಾಯಿನಿಂದ ಹೇಳುವಂಥ ಮಾತೇ ಇಲ್ಲ. ಅವರಿಗೆ ಮೊದಲನೇದಾಗಿ ನನ್ನ ಹೃದಯಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತೆ ತಾಲಿ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ತಾಲಿ, ಬಟ್ಟೆ ಪ್ರತಿಯೊಂದು ಅವರು ಸಹಕಾರ ಮಾಡಿದ್ದಾರೆ, ಊಟದ ವ್ಯವಸ್ಥೆ ಮಾಡಿದ್ದಾರೆ. ಅವರಿಗೆ ನೂರು ವರ್ಷ ಅವರು ಮನೆಯವರು ಅವರು ಸುಖ ಶಾಂತಿ ನೆಮ್ಮದಿ ಆ ತಾಯಿ ಬನಶಂಕರಿ ಕೊಡಲಿ ಅಂತೇಳಿ ನಾನು ಕಳಕಳಿಯಿಂದ ಪ್ರಾರ್ಥಿಸ್ತೀನಿ.
ನಮ್ಮ ನಾಯಕರಾದಂಥ ಎಚ್ ಬಸವರಾಜಣ್ಣವರ ನೇತೃತ್ವದಲ್ಲಿ ಶ್ರೀ ಕದಿರೇನಹಳ್ಳಿ ಕಾಳಿಕಾಂಬ ದೇವಾಲಯದಲ್ಲಿ ಇಂದು ನಾಲ್ಕನೇ ಮದುವೆ ಪ್ರಾರಂಭ ಆಗಿ ಆಗಿದೆ ಅವರ ಅಧ್ಯಕ್ಷತೆಯಲ್ಲಿ. ಇನ್ನೂ ಇನ್ನೂ ಹೆಚ್ಚಿಗೆ ಈ ಪ್ರತಿ ಶುಕ್ರವಾರ, ಮಂಗಳವಾರ ಮತ್ತು ಭಾನುವಾರ ಇಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತೆ. ದೀಪ ಹಚ್ಚೋರು ತುಂಬಾ ಜನ ಶುಕ್ರವಾರ ಬಂದು ದೀಪ ಹಚ್ತಾರೆ. ಅವರು ತುಂಬಾ ಒಳ್ಳೇದಾಗಿದೆ. ಮೊನ್ನೆ ಒಬ್ರು ತುಂಬಾ ಕಷ್ಟ ಅಂತೇಳಿ ನಡೆಯಕ್ಕಾಗದಿರೋಂಥ ಪರಿಸ್ಥಿತಿಯಲ್ಲಿ ಬಂದ್ರು. ಇಲ್ಲಿ ಬಂದು ಒಂದು ತಡೆ ಹೊಡೆಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋದ್ರು. ಬಾರಿ ಅವರು ಮಾರನೇ ದಿವಸ ಅವರು ಅವರೇ ನಡ್ಕೊಂಡು ಬಂದ್ರು. ಅಷ್ಟು ಚೆನ್ನಾಗಿ ಇಲ್ಲಿ ನಡೀತಾ ಇದೆ ಪಾವಾಡಗಳು. ಇಲ್ಲಿ ಕದಿರೇನಹಳ್ಳಿ ಶ್ರೀ ಕಾಳಿಕಾಂಬ ದೇವಾಲಯ ಅಂತ ಪ್ರ- ತುಂಬಾ ಚೆನ್ನಾಗಿ ನಡೀತಾ ಇದೆ. ಎಲ್ಲರೂ ಬರ್ಬೋದು, ಬಂದು ತಾಯಿಗೆ ಹರಕೆ ಹೊತ್ತಿಸಿ ಪೂಜೆ ಮಾಡ್ಕೊಳ್ಳೋದು. ಅಮಾಸೆಗಳಲ್ಲಿ ವಿಶೇಷವಾದ ಪೂಜೆ, ಭೋಜನ ಎಲ್ಲ ಇರುತ್ತೆ. ಎಲ್ಲರೂ ಬರಬೇಕಾಗಿ ವಿನಂತಿ. ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಆಗಬೇಕು ದೇವಸ್ಥಾನ. ಈಗೀಗ ಆಗ್ತಾ ಇದೆ ಅಭಿವೃದ್ಧಿ. ಎಲ್ಲ ನಮ್ಮ ನಾಯಕರ ನೇತೃತ್ವದಲ್ಲಿ ಅಭಿವೃದ್ಧಿ ಆಗ್ತಾ ಐತೆ. ಆಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊತೀನಿ.
ನಾನು ಮಣಿಕಂಠನವ್ರಿಗೆ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತೀನಿ. ನಾವು ನಮ್ಮ ಬಿ ಬಿ ಎಂ ಪಿಯಲ್ಲಿ ವರ್ಕ್ ಮಾಡ್ತಾರೆ ಅವರು. ಇವ್ರ ಹೆಸರು ಮೋನಿಕಾ ಅಂತ. ಇವರಿಬ್ಬರಿಗೂ ವಿವಾಹ ಮಹೋತ್ಸವ ನಡೆದಿದೆ ಇವತ್ತು. ನಮ್ಮ ಬಸವರಾಜನವರ ನೇತೃತ್ವದಲ್ಲಿ ಅವರು ವಿವಾಹ ನಡೆಸಿರ್ತಾರೆ. ಇವತ್ತು ಎರಡು ಜೋಡಿಗೆ ಮದುವೆ ಆಗಿದೆ. ಈ ಎರಡು ಜೋಡಿಯವರು ಅವ್ರ ಲೈಫ್ ಲಾಂಗ್ ಚೆನ್ನಾಗಿರ್ಲಿ ಅಂತ ನಾನು ಕೇಳ್ಕೊಂತ ನಾನು ತಿಳಿಸ್ತಿದ್ದೀನಿ. Thank you.
ನಮ್ಮ ಹೆಸರು ರವಿ ಅಂದ್ಬಿಟ್ಟು. ಚೆನ್ನಾಗ್ ಆಗೈತೆ ಮದುವೆ ಇಲ್ಲಿ.
ಎಲ್ಲ ಮದ್ವೆ ಚೆನ್ನಾಗಾಗೈತೆ.
ನಮ್ದು ಇವತ್ತು ವಿವಾಹ ಆಗೈತೆ, ಚೆನ್ನಾಗ್ ಆಗೈತೆ. ಬಸವರಾಜ್ ಅವರು, ಚಂದ್ರಣ್ಣ ಅವರು. ಅದೇ ಅದು. ಧನ್ಯವಾದಗಳು.
ಬಸವರಾಜಣ್ಣ ಚ ಚಂದ್ರಣ್ಣ ಅವ್ರಿಗೆ ತುಂಬ thanks. ಮದುವೆ ಆಗೈತೆ, ಅದರಿಂದ ತುಂಬ thanks. ಬಂದಿರೋರಿಗೆಲ್ರಿಗೂ ತುಂಬ ಧನ್ಯವಾದಗಳು.